ಒಂದು ದೊಡ್ಡ ಅರಣ್ಯ. ಆ ಅರಣ್ಯದಲ್ಲಿ ಮುದ್ದಾದ ಮೊಲವೊಂದು ವಾಸವಾಗಿತ್ತು. ಅದಕ್ಕೆ ತೋಟದಲ್ಲಿ ಕ್ಯಾರೆಟ್ ಬೆಳೆಯಬೇಕೆಂಬ ಆಸೆಯಾಗಿತ್ತು. ಅದಕ್ಕೆ ಪ್ರತಿದಿನ ಶ್ರಮಿಸುತ್ತೇನೆ, ಒಂದು ದಿನ ಸಿಹಿಯಾದ ಫಲ ಸಿಕ್ಕೇ ಸಿಗುತ್ತದೆ ಎಂದು ನಂಬಿಕೆ ಇಟ್ಟು ಕ್ಯಾರೆಟ್ ಬೆಳೆಯಲು ಆರಂಭಿಸಿತು. ಇದನ್ನು ತಿಳಿದ ಆತನ ಗೆಳೆಯ ಬಾತುಕೋಳಿಯೊಂದು, ಏನು ಮೊಲ, ಕೆಲಸ ಬಿಟ್ಟು ಬಾ, ಆಟ ಆಡೋಣ ಎಂದು ಕರೆಯಿತು. ನಾಯಿಯೊಂದು ಕ್ಯಾರೆಟ್ ಬಿಟ್ಟು ಬಾ, ಮಜಾ ಮಾಡೋಣ ಎಂದು ಮೊಲವನ್ನು ಕೂಗಿತು. ಆಗ ಮೊಲ ನಗುತ್ತಾ, ಇನ್ನೂ ದಿನಗಳು ಬಾಕಿ ಇವೆ, ಶ್ರಮಪಟ್ಟು ಕೆಲಸ ಮಾಡುತ್ತೇನೆ, ಕ್ಯಾರೆಟ್ ಬೆಳೆದೇ ಬೆಳೆಯುತ್ತೇನೆ ಎಂದು ಹೇಳಿತು. ಶ್ರಮಪಟ್ಟು ಕೆಲಸ ಮಾಡಲಾರಂಭಿಸಿತು. ಕೊನೆಗೆ ಮೊಲ ತನ್ನ ತೋಟದಲ್ಲಿ ಸಿಹಿಯಾದ ಮತ್ತು ದೊಡ್ಡ ಗಾತ್ರದ ಕ್ಯಾರೆಟ್ಗಳನ್ನು ಬೆಳೆಯಿತು. ಇದನ್ನು ನೋಡಿದ ಬಾತುಕೋಳಿ, ಅಯ್ಯೋ, ನಾವು ಆಟ ಆಡಿ ಸಮಯ ಕಳೆದೆವು, ನಿನ್ನಂತೆ ಶ್ರಮ ಮಾಡಿದ್ದರೆ ನಮಗೂ ಫಲ ಸಿಗುತ್ತಿತ್ತು ಎಂದು ನೊಂದುಕೊಂಡವು. ಆಗ ಮೊಲ, ಇದೋ ನಿಮಗೂ ಕ್ಯಾರೆಟ್ ಕೊಡುತ್ತೇನೆ, ಆದರೆ ನೆನಪಿಡಿ, ಶ್ರಮದ ಫಲ ಯಾವಾಗಲೂ ಸಿಹಿಯಾಗಿರುತ್ತದೆ ಎಂದು ಹೇಳಿ ಅವುಗಳಿಗೆ ತಿನ್ನಲು ಕ್ಯಾರೆಟ್ ಕೊಟ್ಟಿತು. ಇದರಿಂದ ನಾವು ಕಲಿಯಬೇಕಾದ ನೀತಿ ಏನೆಂದರೆ, ಶ್ರದ್ಧೆ ಸಹನೆ ಇದ್ದರೆ ಯಾವುದೇ ಕೆಲಸವನ್ನು ಮಾಡಿ ಫಲ ಪಡೆಯಬಹುದು. ಇಂತಹ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.